ಪುನೀತ್ ಸರ್ನ ಮಿಸ್ ಮಾಡ್ಕೊಂಡಾಗಲೂ ಕೂಡ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಬಂದಿದ್ರು.
ಅರುಣ್ ಅವರು V dot nine events ನ ಫೌಂಡರ್ ಹಾಗೇನೆ ಸಿ ಸಿಇಒ ನಮ್ಮ ಈ ಕಾರ್ಯಕ್ರಮದಲ್ಲಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಅರುಣ್ ಅವರೇ, ಸಾಕಷ್ಟು events ಗಳನ್ನ ನೀವು ಕೂಡ ಮಾಡಿರ್ತೀರಾ, ಸಾಕಷ್ಟು ಜನ ಸೇರ್ತಾರೆ. ಈಗ ಸರ್ಕಾರ ತರೋಕೆ ಹೊರಟಿರುವಂತ ಈ ಮಸೂದೆ ಬಗ್ಗೆ ನಿಮ್ಗೆ ಇರುವಂತ ಮಾಹಿತಿ, ಹಾಗೇನೆ ಬಂದ್ರೆ ಒಂದ್ ವೇಳೆ ಯಾವ ರೀತಿ ಅನುಕೂಲ ಆಗುತ್ತೆ?
ಇಲ್ಲ, ನಾನು ಒಂದು ಕ್ಲಿಯರ್ ಕಟ್ಟಾಗಿ ಹೇಳೋದೇನು ಅಂದರೆ, ಫಸ್ಟು ಮೋಸ್ಟ್ ಇಂಪಾರ್ಟೆಂಟ್, ಇದನ್ನು ಈಸಿಯಾಗೆ ಸಾಲ್ವ್ ಮಾಡ್ಬೋದಾಗಿತ್ತು ಅಂತ ಅನಿಸುತ್ತೆ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಹೇಗೆ ಅಂತ ಕೇಳೋದಾದರೆ, ನೀವು ಈಗ ಲಾಸ್ಟ್ ನಾವು ಪುನೀತ್ ಸರ್ನ ಮಿಸ್ ಮಾಡ್ಕೊಂಡಾಗಲೂ ಕೂಡ
ಹ್ಮ್
ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಬಂದಿದ್ರು.
ಓಕೆ ಓಕೆ ಓಕೆ
ಅಲ್ಲಿ ಮೇಂಟೈನ್ ಆರ್ಗನೈಸ್ ಲೆವೆಲ್ ಇದೆಯಲ್ಲ, ಅದು ಯಾರು ಆ ಒಂದು crowd ನ ಮೇಂಟೈನ್ ಮಾಡ್ತಾರೆ ಅಂಥ ಆರ್ಗನೈಸೇಷನ್ಗೆ ಕೊಡಬೇಕು ಒಂದು.
ಹ್ಮ್ ಹ್ಮ್ ಓಕೆ
ಎರಡನೇದು, ನಾವು ಅಪ್ಪು ಸರ್ನ ಮಿಸ್ ಮಾಡಿಕೊಂಡಾಗ ಒಂದು ಬ್ಯಾರಿಕೇಟು ಒಂದು ಲೈನಲ್ಲಿ ಫಾರ್ಮೇಟ್ ಮಾಡಿರಲಿಲ್ಲ.
ಹ್ಮ್ ಓಕೆ ಹ್ಮ್
ಯಾರು ಅದನ್ನು ಮೇಂಟೈನ್ ಮಾಡ್ತಾರೆ? ಇವಾಗ ಟಿ ಟಿ ಎಚ್ ತಿಬ್ಬಾದೇವಿ ಟೆಂಟ್ ಹೌಸ್ನ ಕರೆದ್ರು, Rajanna sir and Krishna sir ಬನ್ನಿ ಅಂತ. ನಾವು ಕೂಡ ಆ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ.
ಓಕೆ
ಅಲ್ಲಿ ಒಂದು ಲೈನಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಏಳು ಲೈನು ಪ್ಲಾಟ್ಫಾರ್ಮ್ನ ರೈಸ್ ಮಾಡಿ ಯಾರಿಗೂ ಡಿಸ್ಟರ್ಬ್ ಆಗದಿದ್ದಂಗೆ ನಾವು
ಓಕೆ ಹ್ಮ್ ಹ್ಮ್
ಅರೇಂಜ್ ಮಾಡಿದ್ವಿ.
ಓಕೆ.